ಸ್ವಾಗತ ಸುಸ್ವಾಗತ ನನ್ನ ಮಗದೊಂದು ಆಸಕ್ತಿಕರ, ಕುತೂಹಲಕಾರಿ, ಪ್ರಯೋಜನಕಾರಿ, ಅತ್ಯಂತ ಉಪಯುಕ್ತ, ಅತ್ಯುಪಯುಕ್ತ ವಿಡಿಯೋಗೆ. ಈ ಒಂದು ವಿಡಿಯೋ ನಾವು ಉರುಳಿ ಹೊಟ್ಟನ್ನು ಯಾವ ರೀತಿ ಸಂರಕ್ಷಿಸಿದ್ದೇವೆ ಎಂದು ತೋರಿಸುವ ಸಲುವಾಗಿ ಬನ್ನಿ. ಈ ಒಂದು ಉರುಳಿ ಹೊಟ್ಟನ್ನು ನಾವು ಸಿಮೆಂಟ್ ಇಟ್ಟಿಗೆಗಳಿಂದ ಕಟ್ಟಿರ್ತಕ್ಕಂತಹ ತೊಟ್ಟಿಗಳಲ್ಲಿ ಸಂರಕ್ಷಿಸಿದ್ದೇವೆ. ಈ ಒಂದು ಉರುಳಿ ಹೊಟ್ಟನ್ನು ಸಾಮಾನ್ಯವಾಗಿ ಹಿಂದೆ ನಮ್ಮಲ್ಲಿ ಯಾವ ರೀತಿ ಸಂರಕ್ಷಿಸುತ್ತಿದ್ರು ಅಂತಂದ್ರೆ, ಕಟಾವಿನ ನಂತರ ಕಳದಲ್ಲೋ ರೋಡ್ನಲ್ಲೋ ತುಳಿಸಿ ಅದನ್ನ ದಪ್ಪ ಹೊಟ್ಟು ಸಣ್ಣ ಹೊಟ್ಟು ಅಂತ ಬೇರ್ಪಡಿಸಿ ಮೂಟೆಗಳಲ್ಲೋ ಓಮೆಗಳಲ್ಲೋ ಈ ಒಂದು ಸಂರಕ್ಷಿಸುತ್ತಿದ್ರು, ಹಟ್ಟದ ಮೇಲೋ ಸಂರಕ್ಷಿಸುತ್ತಿದ್ರು. ಕಾಲ ಬದಲಾದಂತೆ ನಾವು ಈ ರೀತಿ ಸಿಮೆಂಟ್ ಇಟ್ಟಿಗೆಗಳ ಮೂಲಕ ಈ ಒಂದು ತೊಟ್ಟಿಗಳನ್ನು ನಿರ್ಮಾಣ ಮಾಡಿ ತೊಟ್ಟಿಗಳಲ್ಲಿ ಸಂಗ್ರಹಣೆ ಮಾಡಿದ್ದೇವೆ. ಸೊ ಈ ಒಂದು ಉರುಳಿ ವೊಟ್ಟು ಈ ಒಂದು ತೊಟ್ಟಿಯಲ್ಲಿ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ. ಈ ಒಂದು ಉರುಳಿ ಒಟ್ಟಿನ ವಿಶೇಷತೆ ಎಲ್ಲರಿಗೂ ಗೊತ್ತಿದೆ. ಇದೊಂದು ತುಂಬಾನೇ ಬೆಲೆಯುಳ್ಳ ಒಂದು ಉರುಳಿ ವೊಟ್ಟು, ಒಣ ಮೇವು, ಡ್ರೈ ಪೌಡರ್ ತುಂಬಾನೇ ಬೆಲೆ ಇರ್ತಕ್ಕಂಥದ್ದು. ಪ್ರಾಣಿಗಳು ತುಂಬಾನೇ ಇಷ್ಟಪಡ್ತಕ್ಕಂತಹ ಒಣ ಮೇವು. ಈ ಒಂದು ಒಣ ಮೇವಿನ ಸಂಗ್ರಹಣೆ ಬಗ್ಗೆ ಹೇಳಲು ಈ ಒಂದು ವಿಡಿಯೋ. ಹಾಯ್ ನೋಡಿ, ಇದು ಸಣ್ಣ ಹೊಟ್ಟು. ಈ ಹೊಟ್ಟು ಮೆಷಿನ್ಗೆ ಹಾಕಿ ಉರುಳಿ ಹೊಟ್ಟನ್ನು ಪಡೆದಿರ್ತಕ್ಕಂಥದ್ದು. ಈ ಒಂದು ಮೆಷಿನ್ಗೆ ಹಾಕಿ ಮೆಷಿನಿಂದ ಔಟ್ಪುಟ್ ಆಗಿರ್ತಕ್ಕಂತಹ ಉರುಳಿ ಹೊಟ್ಟಿಗೂ ಈ ಒಂದು ಕಳದಲ್ಲೋ ಇಲ್ಲಾಂತಂದ್ರೆ ಈ ಒಂದು ರೋಡ್ನಲ್ಲೋ ತುಳಿಸಿ ದಪ್ಪ ಹೊಟ್ಟು ತರ ಬೇರ್ಪಡುತ್ತೆ. ಅದಕ್ಕೂ ಈ ಒಂದು ಉರುಳಿ ಹೊಟ್ಟಿಗೆ ಏನಪ್ಪ ವ್ಯತ್ಯಾಸ ಅಂತಂತಂದ್ರೆ, ಇದು ದಪ್ಪ ಹೊಟ್ಟು ಸಣ್ಣ ಹೊಟ್ಟು ಅಂತ ಏನಿಲ್ಲ, ಎರಡು ಮಿಕ್ಸ್ ಆಗ್ಬಿಟ್ಟು ತುಂಬಾ ಚೆನ್ನಾಗಿ ಔಟ್ಪುಟ್ ಆಗಿ ಬರ್ತದೆ. ಈ ಒಂದು ಹೊಟ್ಟನ್ನ ತುಂಬಾ ಪ್ರಾಣಿಗಳು, ತುಂಬಾ ಕುರಿಗಳು, ಮೇಕೆಗಳು ತುಂಬಾ ಇಷ್ಟಪಟ್ಟು ತಿಂತವೆ, ವೇಸ್ಟ್ ಮಾಡೋದಿಲ್ಲ. ಅದೇ ದಪ್ಪ ಹೊಟ್ಟಾದ್ರೆ ವೇಸ್ಟ್ ಆಗ್ಬಿಡ್ತದೆ. ದಪ್ಪ ಹೊಟ್ಟನ್ನ ಅರ್ಧಂಬರ್ಧ ತಿಂತವೆ, ಇನ್ನು ಸ್ವಲ್ಪ ಉಳಿಸ್ಬಿಡ್ತವೆ, ವೇಸ್ಟ್ ಆಗ್ಬಿಡ್ತದೆ. ಸೊ ಆ ರೀತಿ ವೇಸ್ಟ್ ಆಗೋದನ್ನ ತಪ್ಪಿಸುವ ಉದ್ದೇಶ. ಮತ್ತೆ ಈ ರೀತಿ ನಾವು ಸಣ್ಣ ಹೊಟ್ಟನ್ನು ಮೆಷಿನ್ಗೆ ಹಾಕಿ ಪಡೆದಿರ್ತಕ್ಕಂತಹ ಹೊಟ್ಟು ಈ ರೀತಿ ಸಂಗ್ರಹಣಾಗಾರರಲ್ಲಿ, ಸಂಗ್ರಹಣಾಗಾರ ಅಂದ್ರೆ ಈ ಒಂದು ಸಿಮೆಂಟ್ ಇಟ್ಟಿಗೆಗಳ ಮೂಲಕ ನಾವೇನ್ ನಿರ್ಮಾಣ ಮಾಡ್ಕೊಂಡಿದೀವಿ ತೊಟ್ಟಿಗಳಲ್ಲಿ ಸಂರಕ್ಷಿಸುವುದು ತುಂಬಾನೇ ಈಸಿ. ಅಂದ್ರೆ ಕಡಿಮೆ ಸ್ಥಳಾವಕಾಶದಲ್ಲಿ ಹೆಚ್ಚು ಉರುಳಿ ಹೊಟ್ಟನ್ನ ಇಲ್ಲಿ ನಾವು ಸಂರಕ್ಷಿಸ್ಕೋಬಹುದು. ಹೇಗಪ್ಪ ಅಂತಂತಂದ್ರೆ, ಈ ಒಂದು ಸಂಗ್ರಹಣಾಗಾರ ಒಂದರಲ್ಲಿ 2 ಲೋಡಷ್ಟು ಉರುಳಿ ಹೊಟ್ಟನ್ನ ಸಂಗ್ರಹಿಸಿದ್ದೇನೆ. ನಾವು ಸ್ವಂತವಾಗಿ ಬೆಳೆದಿರ್ತಕ್ಕಂತಹ ಉರುಳಿ ವೊಟ್ಟು 1.5 ಲೋಡ್ ಆಯ್ತು. ಅದನ್ನು ಅದಕ್ಕೆ ಒಂದು ಅರ್ಧ ಲೋಡ್ ತಗೊಂಬಂದಿರ್ತಕ್ಕಂಥದ್ದು ಸೇರಿಸಿ ಎಲ್ಲ ಈ ಒಂದು ಸಂಗ್ರಹಣಾಗಾರದಲ್ಲಿ ನಾನು ಸಂರಕ್ಷಿಸಿದ್ದೇನೆ. ಸ್ವಲ್ಪ ಖಾಲಿಯಾಗಿದೆ. ಅದರಲ್ಲಿ ಸಹ 1.5 ಲೋಡಷ್ಟು ತಗೊಂಬಂದು ಅದರಲ್ಲೂ ಸಹ ಸಂಗ್ರಹಿಸಿದ್ದೆ, ಅದು ಸ್ವಲ್ಪ ಖಾಲಿಯಾಗಿದೆ.
ಸೊ ಈ ರೀತಿ ನಾವು ಮಾಡ್ಕೊಂಡಿದ್ದೇವೆ. ಈ ಒಂದು ಸಂಗ್ರಹಣಾಗಾರದಲ್ಲಿ ಕಡಿಮೆ ಸ್ಪೇಸ್ನಲ್ಲಿ ತುಂಬಾನೇ ಹೆಚ್ಚು ಉರುಳಿ ಒಟ್ಟನ್ನು ಸಂಗ್ರಹಿಸಿದ್ದೇವೆ. ಅದೇ ದಪ್ಪ ಒಟ್ಟಾಗಿದ್ದರೆ ಈ ರೀತಿ ಸಂಗ್ರಹಣೆ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ಮತ್ತೆ ಈ ಕುರಿಗಳು ಸಹ ಅಷ್ಟೊಂದು ತಿನ್ನೋದು ಬಿಟ್ಬಿಡ್ತಾ ಇದ್ವು ಮೊದಲೆಲ್ಲ. ಸೊ ಈಗ ಆ ಸಮಸ್ಯೆ ಇಲ್ಲ. ಹಾಗಾಗಿ ನಾವು ಯಂತ್ರಕ್ಕೆ ಈ ಒಂದು ಉರುಳಿ ಒಟ್ಟನ್ನ ಕೊಟ್ಟು ಯಂತ್ರದ ಮೂಲಕ ಉರುಳಿ ಒಟ್ಟನ್ನ ಪಡ್ಕೋಬೇಕು ಅಂತಕ್ಕಂಥದ್ದು. ಆ ಮೂಲಕ ನಾವು ಈ ಒಂದು ಉರುಳಿ ಒಟ್ಟನ್ನ ಮೂಟೆಗಳಲ್ಲೂ ಸಹ ಆರಾಮಾಗಿ ಸಂಗ್ರಹಿಸ್ಕೋಬಹುದು. ಸೊ ಇದನ್ನು ಕುರಿಗಳು ಮೇಕೆಗಳು ತುಂಬಾನೇ ಇಷ್ಟಪಟ್ಟು ತಿಂದು ವೇಸ್ಟ್ ಮಾಡಿದ್ರೆ ತಿಂತವೆ, ತುಂಬಾನೇ ಅದಕ್ಕೆ ಲಾಭ ಉಂಟಾಗ್ತದೆ ಅಂತಕ್ಕಂಥದ್ದು ರೈತರಿಗೆ. ಇದೇನು? ಇದು ಅವರೇ ಒಟ್ಟು. ಅವರೇ ಒಟ್ಟು ಸಹ ಡ್ರೈ ಪೌಡರ್, ಒಣ ಮೇವು. ಹಾಗಂತ ನಾವು ಈ ರೀತಿಯ ತೊಟ್ಟಿಗಳಲ್ಲಿ, ಈ ಒಂದು ಸಿಮೆಂಟ್ ತೊಟ್ಟಿಗಳಲ್ಲಿ ಸಂರಕ್ಷಿಸ್ಕೋಬಹುದು. ಆದ್ರೆ ಬೇಗನೆ ಖಾಲಿ ಮಾಡಿ ಬೇಗನೆ ಖರ್ಚು ಮಾಡ್ಬೇಕಾಗ್ತದೆ. ಅಂದ್ರೆ ಪ್ರಾಣಿಗಳಿಗೆ ನೀರು ಆಹಾರವಾಗಿ ನೀಡಿ ಬೇಗನೆ ಖರ್ಚು ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಈ ರೀತಿ ಹೇಳ್ತಾರೆ? ನಾವು ಯಾಕೆ ಈ ಒಂದು ಮೂಟೆಗಳಲ್ಲಿ ಇವು ಸೈಲೇಜ್ ಬ್ಯಾಗ್ಗಳು ತಗೊಂಡಿದ್ದೆ, ಈ ಸೈಲೇಜ್ ಮಾಡಿಲ್ಲ ನಾವು, ಬಿಸಿಗೆ ಕಾಲ ಹಾಗೆ ಇಲ್ಲ, ಇನ್ನು ಪೌಡರ್ ಇಲ್ಲ. ಹಾಗಾಗಿ ಈ ಒಂದು ಅವರೇ ಒಟ್ಟನ್ನ ಈ ಸೈಲೇಜ್ ಬ್ಯಾಗ್ಗಳಲ್ಲಿ ಹಾಕಿ ಇಟ್ಟಿದ್ದೀನಿ. ಹಂಗಂತ ನಾವು ಈ ರೀತಿ ಸಿಮೆಂಟ್ ತೊಟ್ಟಿಗಳಲ್ಲಿ ಈ ಒಂದು ಅವರೆ ಒಟ್ಟನ್ನು ಹಾಕಿದ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ, ಅವರೆ ಒಟ್ಟು ಬೇಸಿಗೆ ಕಾಲ ಪರವಾಗಿಲ್ಲ, ಚೆನ್ನಾಗೇ ಇರ್ತದೆ. ಆದ್ರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಶಿಲೀಂಧ್ರಗಳು ಅಂದ್ರೆ ಬೂಸ್ಟ್ ಹಿಡಿಯುತ್ತೆ, ಶಿಲೀಂಧ್ರ ಅಟ್ಯಾಕ್ ಆಗುತ್ತೆ. ಇವು ಯಾಕಪ್ಪ ಅಂತಂದ್ರೆ ನೋಡಿ, ಇದರಲ್ಲಿ ಬೆಳ್ಳಗಿರ್ತಕ್ಕಂಥದ್ದಿದೆ, ಇದೆಲ್ಲ ತಡೆಯೋದಿಲ್ಲ. ಬೆಳ್ಳಕ್ಕಿರ್ತಕ್ಕಂಥ ಅವರೇ ಒಟ್ಟಲ್ಲಿ ಇರ್ತದೆ ನೋಡಿ, ವೇಸ್ಟ್, ಅದೆಲ್ಲ ತಡೆಯೋದು, ಅದೆಲ್ಲ ಶಿಲೀಂಧ್ರಕ್ಕೆ ಎಫೆಕ್ಟ್ ಆಗ್ಬಿಡ್ತದೆ, ಮುಗ್ಗೋಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಈ ಒಂದು ತೊಟ್ಟಿಗಳಲ್ಲಿ ಹಾಕಿಲ್ಲ. ಹಾಕಿದ್ರು ಬೇಗನೆ ಖರ್ಚು ಮಾಡ್ಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಈ ಒಂದು ಅವರೇ ಒಟ್ಟು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ತಡೆಯೋದಿಲ್ಲ. ಸೊ ಆದ್ರೆ ಹುರುಳಿ ಒಟ್ಟು ಬೇಸಿಗೆ ಇರಲಿ, ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಅದು ಮಾತ್ರ ಸಾಕತ್ ಫೇವ್ರೇಟ್ ಡ್ರೈ ಪೌಡರು. ಸಾಕತ್ತಾಗಿ ಅದು ಯಾವುದೇ ರೀತಿ ಅಟ್ಯಾಕ್ ಆಗೋದಿಲ್ಲ. ಸೊ ಅದು ತುಂಬಾನೇ ಒಳ್ಳೆ ಉರುಳಿ ಒಟ್ಟು. ಹಾಗಾಗಿ ಅದನ್ನ ಸಂರಕ್ಷಿಸ್ಕೋಬೇಕು, ಅದನ್ನ ಯಂತ್ರಕ್ಕೆ ಕೊಟ್ಟು ಒಳ್ಳೆ ಉರುಳಿ ಒಟ್ಟನ್ನ ಪಡ್ಕೋಬೇಕು, ರೈತರು ಅನುಕೂಲ ಮಾಡ್ಕೋಬೇಕು, ಎಲ್ರಿಗೂ ಅದಕ್ಕೆ ಲಾಭ ಉಂಟಾಗಬೇಕು ಅಂತಕ್ಕಂತಹ ಒಳ್ಳೆಯ ಉದ್ದೇಶದಿಂದ ಈ ಒಂದು video. So thank you for watching this video. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಮರಿಬೇಡಿ. Thank you, thank you very much.